ಕಥೆ: ನನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು.
ರಾತ್ರಿಯ ಸಮಯ. ಎಲ್ಲರೂ ಊಟಕ್ಕೆ ಕುಳಿತರು. ಅನಿರುದ್ರವರ ಹೆಂಡತಿ ವಾಸಂತಿಯವರ ತಟ್ಟೆಗೆ ಊಟ ಬಡಿಸುತ್ತಿದ್ದಾಗ ಮಗಳು ಪಲ್ಲವಿ ಅವರ ಕಡೆ ನೋಡಿ, ಅಪ್ಪ, ಇವತ್ತು ಮನೋಜ್ ಸಿಕ್ಕಿದ್ರಪ್ಪ ಎಂದಳು ಬೇಸರದಿಂದ. ಅವರು ಕತ್ತೆತ್ತಿ ಅವಳ ಕಡೆ ನೋಡಿದವರು ಆತಂಕದಿಂದ, ಏನಂದ್ರಮ್ಮ ಎಂದರು. ಅಪ್ಪ, ಸದ್ಯಕ್ಕೆ ನನಗೆ ಮದುವೆ ಬೇಡ, ನಿಮ್ಗೆ ಕಾಯೋಕೆ ಇಷ್ಟ ಇಲ್ಲ ಅಂದ್ರೆ ಬೇರೆ ಮದುವೆಯಾಗ್ಬಹುದು ಅಂದ್ರಪ್ಪ ಎಂದು ಗದ್ಗದಿತಳಾಗಿ ಕಣ್ಣೀರು ಸುರಿಸುತ್ತಾ ಹೇಳಿದಾಗ ವಾಸಂತಿಯರವರು ಕೋಪದಿಂದ ಪಾತ್ರೆ ಡೈನಿಂಗ್ ಟೇಬಲ್ ಮೇಲೆ ಕುಕ್ಕಿದವರು, ನಾನು ನಿಮ್ಮಪ್ಪನಿಗೆ ಆರು ತಿಂಗಳಿಂದ ಇದನ್ನೇ ಬಡ್ಕೊಂಡು ಹೇಳ್ತಾ ಇದ್ದೆ, ಆದರೆ ಅವರು ಕೇಳ್ಬೇಕಲ್ವಾ, ನೋಡು ನಾನು ಏನು ಹೇಳಿದ್ನೋ ಅದೇ ಆಯ್ತು ಎಂದರು. ಅವಳು ಎಲ್ಲರ ಮಾತನ್ನೂ ಆಲಿಸಿದವಳು ಅರ್ಧಕ್ಕಿ ಊಟ ಬಿಟ್ಟು ಎದ್ದು ಹೋದಳು. ಅನಿರುದ್ಧರವರು ಅವಳು ಹೋದದ್ದನ್ನು ಗಮನಿಸಿದವರು ವಾಸಂತಿಯವರ ಕಡೆ ನೋಡಿ, ಪಾಪ ಮಗು ಊಟ ಮಾಡದೆ ಹೋಯ್ತು, ಈಗ್ಲೇ ಹೇಳ್ಬೇಕಾ ಎಂದರು ಬೇಸರದಿಂದ.
ಅನಿರುದ್ರರವರ ಮಾತಿನಿಂದ ಸಿಟ್ಟಿಗೊಳಗಾದ ವಾಸಂತಿಯವರು, ಇವಳು ನಿಮ್ಮ ಮಗಳೇ ಅಲ್ವೇನ್ರಿ? ನಿಮ್ಮ ಮುಂದೆಯೇ ಊಟ ಮಾಡದೆ ಅಳ್ತಾ ಇದ್ದಾಳೆ, ಅದು ಲೆಕ್ಕಕ್ಕಿಲ್ಲ. ಅವಳು ಊಟ ಮಾಡಿಲ್ಲ ಅಂತ ನೊಂದ್ಕೊಳ್ತಾ ಇದ್ದೀರಾ? ನಾನು ನಿಮ್ಮ ಹಾಗೆ ಮಾಡಿದ್ರೆ ನಿಮ್ಮ ಚಿಕ್ಕ ಮಗಳ ಕತೆ ಏನಾಗ್ತಿತ್ತು ಅನ್ನೋದು ಗೊತ್ತಾ ನಿಮ್ಗೆ? ನಾನು ಇಬ್ಬರನ್ನೂ ಸಮಾನವಾಗಿಯೇ ನೋಡ್ಕೊಂಡಿಲ್ವಾ ಎಂದಾಗ ಅನಿರುದ್ರರವರದು ಸುಮ್ಮನಿರುವ ಪರಿಸ್ಥಿತಿ. ಅವಳು ರೂಮಿನೊಳಗಿನಿಂದಲೇ ಅವರ ಮಾತುಗಳನ್ನು ಆಲಿಸುತ್ತಿದ್ದಳು. ಇದು ಇವತ್ತಿನ ಜಗಳ ಅಲ್ಲ. ಪಲ್ಲವಿಗೆ ಮದುವೆ ಫಿಕ್ಸಾದ ಆರು ತಿಂಗಳಿನಿಂದ ನಡೆಯುತ್ತಲೇ ಇದೆ. ಆದರೆ ಅದೀಗ ಅಂತ್ಯವಾಗುವ ಸಮಯ ಎಂದು ನಿರ್ಧರಿಸಿದವಳು ರೂಮಿನಿಂದ ಹೊರಬಂದು ಅವರೆಲ್ಲರ ಮುಂದೆ ನಿಂತವಳು ವಾಸಂತಿಯವರ ಕಡೆ ನೋಡಿ, ಅಮ್ಮ, ನಂಗೆ ಈ ಮದುವೆ ಒಪ್ಪಿಗೆ ಇದೆ ಎಂದಳು. ವಾಸಂತಿಯವರು ಅವಳ ಮಾತು ಕೇಳಿಸಿಕೊಂಡು ಹತ್ತಿರ ಬಂದು ತಲೆ ಸವರಿದವರು, ನಿನ್ಗಾದ್ರೂ ನನ್ನ ನೋವು ಅರ್ಥ ಆಯ್ತಲ್ಲ ಎಂದಾಗ ಅವಳು ಅವರನ್ನೇ ನೋಡತೊಡಗಿದಳು. ಇದೇ ಮೊದಲ ಬಾರಿಗೆ ಅವರು ಅವಳ ಜೊತೆ ತುಂಬಾ ಪ್ರೀತಿಯಿಂದ ನಡೆದುಕೊಳ್ಳುತ್ತಿರುವುದು.
ಅನಿರುದ್ರವರು ಕೋಪಗೊಂಡವರು, ಪುಟ್ಟ, ಏನ್ ಹೇಳ್ತಾ ಇದೀಯಾ? ಇವಳು ಏನೇನೋ ಹೇಳ್ತಾಳೆ, ನೀನು ಅವಳ ಮಾತಿಗೆ ಒಪ್ಪಿಗೆ ಕೊಡ್ತೀಯಾ? ಅವಳಿಗೇನೋ ತಲೆ ಕೆಟ್ಟಿದೆ, ನೀನು ಯಾಕೆ ಹಾಗಾಡ್ತಾ ಇದೀಯಾ ಎಂದರು. ವಾಸಂತಿಯವರು ಅವರ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ, ಪುಟ್ಟ, ನೀನು ರೂಮಲ್ಲಿರು, ನಾನೇ ನಿನ್ಗೂ ಮತ್ತೆ ಅಕ್ಕನಿಗೆ ಊಟ ಬಡಿಸ್ಕೊಂಡ್ ಬರ್ತೀನಿ, ಇಬ್ರೂ ಒಟ್ಟಿಗೆ ತಿನ್ನಿ ಎಂದಾಗ ಅವಳು ಆಯ್ತು ಎಂಬಂತೆ ತಲೆಯಾಡಿಸಿದಾಗ ಪಲ್ಲವಿ ಓಡಿಹೋಗಿ ಅವಳನ್ನು ತಬ್ಬಿಕೊಂಡವಳು, thank you so much ಕಣೆ, ಬಾ ರೂಮಿಗೆ ಹೋಗೋಣ ಎಂದು ಕೈ ಹಿಡಿದು ಎಳೆದುಕೊಂಡು ಹೋದಾಗ ಅವಳು ತಿರುಗಿ ಅಪ್ಪನ ಕಡೆ ನೋಡಿದಳು. ಅವರು ಅಸಹಾಯಕನ ಹಾಗೆ ನಿಂತಿರುವುದು ನೋಡಿ ಬೇಸರವಾಯಿತವಳಿಗೆ. ಅನಿರುದ್ರವರು ವಾಸಂತಿಯವರು ಮತ್ತು ಪಲ್ಲವಿ ಮಲಗಲೆಂದು ಕಾಯುತ್ತಿದ್ದವರು ಅವರು ಮಲಗಿದ ಮೇಲೆ ಚಿಕ್ಕ ಮಗಳ ಕೋಣೆಗೆ ಬಂದರು. ಅವಳು ನಗುತ್ತಾ, ನಂಗೆ ಗೊತ್ತಿತ್ತು ಅಪ್ಪ, ನೀವು ಬಂದೇ ಬರ್ತೀರಾ ಅಂತ ಎಂದಾಗ ಅವರು ಅವಳ ತಲೆಯನ್ನು ಎದೆಗೆ ಒರಗಿಸಿಕೊಂಡವರು, ಬೇಡ ಮಗಳೇ, ನಮ್ಗೆ ಈ ಸಂಬಂಧ ಎಂದಾಗ ಅವಳು ಅವರಿಂದ ದೂರ ಸರಿದು ನಿಂತು, ಅಪ್ಪ, ಏನೂ ತಮಾಷೆ ಮಾಡ್ತಾ ಇದ್ದೀರಾ? ಇದು ಅಕ್ಕನ ಜೀವನದ ಪ್ರಶ್ನೆನಪ್ಪ, ಒಂದು ವರ್ಷ ಆಗಿದೆ ಅವರಿಬ್ಬರ ನಿಶ್ಚಿತಾರ್ಥ ಆಗಿ. ಈಗ ಸಡನ್ನಾಗಿ ಈ ಸಂಬಂಧ ಬೇಡ ಅಂದ್ರೆ ನಮ್ಮ ಸಂಬಂಧಿಕರು ಅಕ್ಕಪಕ್ಕದವರು ಏನನ್ನಲ್ಲ ಹೇಳು? ಇದೆಲ್ಲಕ್ಕಿಂತ ಹೆಚ್ಚಾಗಿ ಅಕ್ಕನಿಗೆ ಎಷ್ಟು ಆಘಾತ ಆಗಬಹುದು ಅನ್ನೋ ಯೋಚನೆ ಮಾಡ್ಲಿಲ್ವಾ ನೀವು? ನನ್ನ ಒಬ್ಬಳ ನಿರ್ಧಾರದಿಂದ ಎಲ್ಲಾನೂ ಸುಖಾಂತ್ಯ ಆಗುತ್ತೆ ಅಂತಾದ್ರೆ ನಾನ್ಯಾಕ್ ಬೇಡ ಅನ್ಲಿ ಎಂದಾಗ ಅನಿರುದ್ಧರವರು ಅವಳನ್ನೇ ನೋಡತೊಡಗಿದರು. ಅವಳಿಗೆ ಅವರ ನೋಟ ಅರ್ಥವಾಗದೆ, ಯಾಕಪ್ಪ ಹಾಗೆ ನೋಡ್ತಾ ಇದ್ದೀರಾ ಎಂದರು.
ನನ್ ಮಗಳು ಇಷ್ಟೆಲ್ಲ ಯೋಚ್ನೆ ಮಾಡ್ತಾಳಾ ಅಂತ ಆಶ್ಚರ್ಯ ಆಗ್ತಾ ಇತ್ತು. ಇಷ್ಟೊಳ್ಳೆ ಮನ್ಸಿರೋ ನಿನ್ನ ಇವರ್ಯಾರೂ ಅರ್ಥ ಮಾಡ್ಕೋತಾ ಇಲ್ವಲ್ಲ ಅಂತ ನೋವಾಗ್ತಾ ಇದೆ ಎಂದರು ಬೇಸರದಿಂದ. ಅಪ್ಪ, ಅರ್ಥ ಮಾಡ್ಕೊಳ್ತಾ ಇರೋಕೆ ಅದೇ ಮನೆಗ್ ನೀನ್ ಹೋಗು ಅಂತ ಹೇಳ್ತಾ ಇರೋದು. ಆದ್ರೂ ಮಗಳೇ, ಹುಡುಗನ್ ಬಗ್ಗೆ ಏನೂ ಗೊತ್ತಿಂದೆ ಹೇಗ್ ಮದ್ವೆ ಆಗ್ತೀಯಾ? ಅಪ್ಪ, ನೀವು ಮೊದ್ಲು ಹೋಗಿ ಮಲಗಿ, ಅಮ್ಮ ಅದನ್ನೆಲ್ಲ ಸರಿಯಾಗಿ ವಿಚಾರಿಸ್ಕೊಂಡೇ ನಿಮ್ ಹತ್ರ ಹೇಳಿರ್ತಾರೆ, ನೀವು ಟೆನ್ಷನ್ ಮಾಡ್ಕೋಬೇಡಿ ಎಂದು ಅನಿರುದ್ಧ ಅವರನ್ನು ಅಲ್ಲಿಂದ ಸಾಗಹಾಕಿದಳು. ವಾಸಂತಿಯವರ ಪಕ್ಕ ಮಲಗಿದ ಅನಿರುದ್ಧ ಅವರಿಗೆ ಯಾಕೋ ನಿದ್ದೆ ಹತ್ತಿರವೇ ಸುಳಿಯಲಿಲ್ಲ. ಮಗಳ ಭವಿಷ್ಯ ಏನಾಗುವುದೋ ಎಂಬ ಚಿಂತೆಯಲ್ಲಿಯೇ ಎರಡು ಮೂರು ಬಾರಿ ಮಗ್ಗುಲು ಬದಲಾಯಿಸಿ ಮಲಗಿದವರು ವಾಸಂತಿಯವರ ಕಡೆ ನೋಡಿದರು. ಅವರು ಜಗತ್ತಿನ ಪರಿವೆಯೇ ಇರದೆ ಚೆನ್ನಾಗಿ ಗೊರಕೆ ಹೊಡೆಯುತ್ತಿದ್ದರು. ಅವರ ಗೊರಕೆಯ ಸದ್ದಿಗೆ ಕೋಪ ಹೆಚ್ಚಾಗಿ ಅವರಿಗೆ ಬೆನ್ನು ಹಾಕಿದವರು ಕಣ್ಣು ಮುಚ್ಚಿ ಮಲಗಿದರು. ಅಕ್ಕನಿಗೋಸ್ಕರ ಮದುವೆಗೆ ಸಿದ್ಧಳಾಗಿರುವ ತಂಗಿ.